Hi friends, welcome back to my channel. ಇವಾಗ ತುಂಬ ಚಳಿ ಬೀಳ್ತಾ ಇದೆ ಅಲ್ವಾ? ಈ ಚಳಿಗಾಲಕ್ಕೊಂದು ಒಳ್ಳೆ ರೆಸಿಪಿಯನ್ನು ಮಾಡೋಣ ಅಂತ ಬಂದೆ ನಾನು. ತುಂಬ ಆರೋಗ್ಯಕರವಾದಂಥ ರೆಸಿಪಿ, ಹಾಗೆ ನಮ್ಮ ಮನೆಯಲ್ಲಿರುವಂಥ ಕೆಲವೊಂದು ಸಾಮಗ್ರಿಗಳನ್ನು ಉಪಯೋಗಿಸ್ಕೊಂಡೇ ಮಾಡುವಂಥ ರೆಸಿಪಿ ಇದು. ಇದಕ್ಕೆ ನಾನು ಒಂದು ಸೀಕ್ರೆಟ್ ಆದಂಥ ಸಾಮಗ್ರಿಯನ್ನು ಹಾಕಿದ್ದೀನಿ. ಯಾವುದು ಅದು ಅಂತ ನಾನು ಮಾಡ್ತಾ ಮಾಡ್ತಾನೆ ನಿಮ್ಮ ಜೊತೆ ನಾನು ಹೇಳಿ ಶೇರ್ ಮಾಡ್ಕೋತೀನಿ. ನೋಡಿ, ಎಷ್ಟೊಂದು ಚೆನ್ನಾಗಿದೆ, ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿದೆ. ಇವಾಗಲೇ ಇದನ್ನು ಮಾಡಿಕೊಂಡು ತಿನ್ನಬೇಕು ಅಂತ ನಿಮಗೂ ಅನ್ನಿಸ್ತಾ ಇರುತ್ತೆ ಫ್ರೆಂಡ್ಸ್, ಅಷ್ಟೊಂದು ಒಳ್ಳೆ ರೆಸಿಪಿ ಇದು. ಬನ್ನಿ, ಇವಾಗ ನಾನು ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಹಾಗೆ ಇದನ್ನು ಮಾಡೋ ವಿಧಾನವನ್ನು ಸ್ಟೆಪ್ ಬೈ ಸ್ಟೆಪ್ ನಾನು ಹೇಳ್ತಾ ಹೋಗ್ತೀನಿ.
ಫ್ರೆಂಡ್ಸ್, ನಾನಿವತ್ತು ಅನ್ನದ ತಿಳಿಯಿಂದ ಮಾಡುವಂಥ ಒಂದು ಸೂಪಿನ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನಾನಿವಾಗ ಬಾಣಲೆಯಲ್ಲಿ ಒಂದು ಚಮಚದಷ್ಟು ತುಪ್ಪವನ್ನು ಹಾಕ್ಕೊಂಡೆ. ತುಪ್ಪದ ಬದಲು ನೀವು ಬೇಕಿದ್ದರೆ ಸ್ವಲ್ಪ ಬೆಣ್ಣೆಯನ್ನು ಕೂಡ ಹಾಕ್ಕೊಳ್ಬೋದು. ನಾನಿವತ್ತಿಲ್ಲಿ ತುಪ್ಪವನ್ನು ಹಾಕಿ ಮಾಡ್ತಾ ಇದ್ದೀನಿ. ಹಾಗೆ ನಾನಿಲ್ಲಿ ಸ್ವಲ್ಪ ಜೀರಿಗೆಯನ್ನು ಹಾಕಿದ್ದೀನಿ, ಒಂದು ಅರ್ಧ ಚಮಚದಷ್ಟು. ಹಾಗೆ ಬೆಳ್ಳುಳ್ಳಿ ಚಿಕ್ಕದಾಗಿ ಹೆಚ್ಚಬೇಕು ಬೆಳ್ಳುಳ್ಳಿಯನ್ನು ಬೆಳ್ಳುಳ್ಳಿಯನ್ನು ಕೂಡ ಹಾಕಿ ಫ್ರೈ ಮಾಡ್ಕೋತೀನಿ. ಇದು ತುಪ್ಪದಲ್ಲಿ ಫ್ರೈ ಆದರೆ ತುಂಬ ಚೆನ್ನಾಗಿರುತ್ತೆ. ನಂತರ ನಾನು ಹೆಚ್ಚಿರುವಂಥ ಈರುಳ್ಳಿಯನ್ನು ಕೂಡ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಒಂದು ಈರುಳ್ಳಿಯನ್ನು ಸಣ್ಣದು ಹೆಚ್ಚಿ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಸ್ವಲ್ಪ ಕ್ಯಾಬೇಜು ಮತ್ತು ಸ್ವಲ್ಪ ಕ್ಯಾರೆಟನ್ನು ಕೂಡ ಹೆಚ್ಚಿ ಇಟ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಸ್ವೀಟ್ ಕಾರ್ನನ್ನು ಕೂಡ ಸೇರಿಸ್ತೀನಿ. ಸ್ವೀಟ್ ಕಾರ್ನ್ ಹಾಕಿದರೆ ಸೂಪು ಸ್ವಲ್ಪ ಸ್ವೀಟ್ ಸ್ವೀಟಾಗಿ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನೀವೇನಾದರೂ ಹಸಿಮೆಣಸನ್ನು ಹಾಕ್ಕೋತೀರಾ ಅಂತಾದರೆ ಈ ಹಂತದಲ್ಲೇ ಹಾಕ್ಕೊಳ್ಬೋದು. ಕೊನೆಯಲ್ಲಿ ಬೇಕಿದ್ದರೆ ನೀವು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ಕೊಳ್ಬೋದು. ನನಗೆ ಈ ಕೊತ್ತಂಬರಿ ಸೊಪ್ಪಿನ ಫ್ಲೇವರು ಸೂಪ್ನಲ್ಲಿ ಚೆನ್ನಾಗಿ ಆಗಲ್ಲ, ಅದಕ್ಕೋಸ್ಕರ ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ತಾ ಇಲ್ಲ. ನಿಮ್ಗೆ ಇಷ್ಟ ಇದೆ ಆ ಫ್ಲೇವರ್ ಅಂತಾದರೆ ನೀವು ಹಾಕ್ಕೊಳ್ಬೋದು. ನಂತರ ನಾನಿಲ್ಲಿ ಉಳಿದ ತರಕಾರಿಗಳನ್ನು ಕೂಡ ಹಾಕಿ ಫ್ರೈ ಮಾಡ್ಕೋತೀನಿ. ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ತೀನಿ. ಹಾಗೆ ಸ್ವಲ್ಪ ಕಾಳುಮೆಣಸಿನ ಪುಡಿಯನ್ನು ನಾನು ಒಂದು ಚಮಚದಷ್ಟು ಹಾಕ್ಕೋತಾ ಇದ್ದೀನಿ. ಯಾಕೆಂದರೆ ಕಾಳುಮೆಣಸಿನ ಪುಡಿಯ ಫ್ಲೇವರ್ ಇದ್ರೇ ಸೂಪಿಗೆ ತುಂಬ ಚೆನ್ನಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡೆ. ಬೇಗನೆ ಫ್ರೈ ಆಗುತ್ತೆ ತರಕಾರಿ ಅಂತ. ನಿಮ್ಮ ಇಷ್ಟದ ಯಾವುದೇ ತರಕಾರಿಗಳನ್ನು ಕೂಡ ನೀವು ಸೇರಿಸ್ಕೊಳ್ಬೋದು ಇದಕ್ಕೆ. ನೋಡಿ, ಇವಾಗ ಕಾಳುಮೆಣಸಿನ ಪುಡಿಯನ್ನು ಕೂಡ ಹಾಕ್ಕೊಂಡೆ. ಹಾಕಿ ಎಲ್ಲ ಫ್ರೈ ಮಾಡ್ಕೋತೀನಿ. ನಂತರ ನಾನಿವತ್ತು ಮಧ್ಯಾಹ್ನಕ್ಕೆ ಅನ್ನದ ಗಂಜಿಯನ್ನು ಮಾಡಿರೋದನ್ನು ಇಟ್ಕೊಂಡಿದ್ದೆ. ನಾನು ಯಾವಾಗಲೂ ಮನೆಯಲ್ಲಿ ಮಾಡೋದು ಕೆಂಪಕ್ಕಿ ಅನ್ನ, ಕೆಂಪಕ್ಕಿ ಅನ್ನದ ಗಂಜಿಯನ್ನು ಇಟ್ಕೊಂಡಿದ್ದೆ. ಆ ಗಂಜಿಯಿಂದ ನಾನಿವತ್ತು ಸೂಪ್ ಮಾಡ್ತಾಯಿದ್ದೀನಿ. ನೋಡಿ, ನಾನು ಮಧ್ಯಾಹ್ನ ತೆಗೆದಿರುವಂಥ ಗಂಜಿ ಆಗಿರೋದ್ರಿಂದ ಸ್ವಲ್ಪ ದಪ್ಪಗಾಗಿದೆ. ಇವಾಗ ಒಂದು ಇದು ಒಂದು ಎರಡು ಕಪ್ನಷ್ಟು ಗಂಜಿ ಇದೆ. ಇದು ಸ್ವಲ್ಪ ದಪ್ಪಗಾಯಿತು ಅಂತಾದರೆ ನಾವು ಇದಕ್ಕೆ ನೀರನ್ನು ಕೂಡ ಸೇರಿಸ್ಕೊಳ್ಬೋದು. ನಾನು ಇವಾಗ ಈ ಗಂಜಿಯನ್ನು ಸೇರಿಸ್ಕೊಂಡು ಹಾಗೆಯೇ ಸ್ವಲ್ಪ ನೀರನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಯಾಕೆಂದರೆ ತುಂಬ ದಪ್ಪಗಾಯಿತು ಅಂತ ಅನಿಸ್ತು ನನಗೆ, ಅದಕ್ಕೋಸ್ಕರ ನೀರನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಇದು ಆರೋಗ್ಯಕರವಾದಂಥ ಸೂಪ್ ಅಂತ ನಿಮಗೂ ಇವಾಗ ಅನ್ನಿಸ್ತಾ ಇದೆ ಅಲ್ವಾ? ನೀವು ಕೂಡ ಮನೆಯಲ್ಲಿ ಅನ್ನದ ಅನ್ನದ ಗಂಜಿಯನ್ನು ನೀವು ಇದೇ ಇದೇ ಥರ ಬಸಿದಿಟ್ಕೊಂಡ್ರೆ ನೀವು ಕೂಡ ಈ ಚಳಿಗಾಲಕ್ಕೆ ಒಂದು ಒಳ್ಳೆ ಸೂಪನ್ನು ಮಾಡ್ಕೊಳ್ಬೋದು. ರಾತ್ರಿಗೆಲ್ಲ ಚೆನ್ನಾಗಿರುತ್ತೆ ಈ ಥರ ಸೂಪ್ ಮಾಡಿಕೊಂಡು ಕುಡಿಯೋದಕ್ಕೆ. ಹಾಗೆ ನಾನು ಇಲ್ಲಿ ಖಾರಕ್ಕೆ ಹಾಕಿರೋದು ಸೂಜಿ ಮೆಣಸು, ಅಂದರೆ ಗಾಂಧಾರಿ ಮೆಣಸನ್ನು ನಾನು ಸ್ವಲ್ಪ ಜಜ್ಜಿ ಹಾಕಿದ್ದೀನಿ. ಒಂದು ಒಂದು ಎರಡು ಮೆಣಸನ್ನು ಹಾಕಿದ್ದೀನಿ. ಅದು ತುಂಬ ಖಾರ ಇರುತ್ತಲ್ವ, ಅದಕ್ಕೋಸ್ಕರ ನಾನು ಮೊದಲೇ ಹೇಳಿದಾಗೆ ನೀವು ಹಸಿ ಮೆಣಸನ್ನು ಹಾಕೋದಿದ್ರೆ ಮೊದಲಿಗೆ ಹಾಕ್ಕೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂತು ಅಂತ, ಮತ್ತು ಎಷ್ಟು ಬೇಗನೆ ಆಗುತ್ತೆ ಅಂತ. ಒಂದು ಹತ್ತು ನಿಮಿಷದೊಳಗಡೆ ನಾವು ಈ ಸೂಪನ್ನು ರೆಡಿ ಮಾಡ್ಬೋದು. ರಾತ್ರಿ ಎಲ್ಲ ಚೆನ್ನಾಗಿರುತ್ತೆ ಈ ಥರ ಬಿಸಿ ಬಿಸಿ ಆದಂಥ ಸೂಪ್ ಮಾಡ್ಕೊಂಡು ಕುಡಿಯೋದಕ್ಕೆ ಚಳಿಗಾಲದಲ್ಲಿ, ಮತ್ತು ಆರೋಗ್ಯಕ್ಕೂ ಒಳ್ಳೆಯದಲ್ವ. ಅನ್ನದ ಗಂಜಿ ತುಂಬಾ ಒಳ್ಳೆಯದು. ಅದಕ್ಕೋಸ್ಕರ ನಾನು ಆ ಗಂಜಿಯನ್ನು ಹಾಗೇ ಇಟ್ಕೊಂಡು ಈ ತರಹ ರೆಸಿಪಿಯನ್ನು ಮಾಡಿಕೊಂಡೆ. ನಿಮಗೂ ಕೂಡ ಇಷ್ಟ ಆದರೆ ನೀವು ಮನೆಯಲ್ಲಿ ಮಾಡಿ ಎಲ್ಲರಿಗೂ ಕೊಡಿ. ಹಾಗೆ ನಾನು ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಬರ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಾದರೆ ವಿಡಿಯೋವನ್ನು ಶೇರ್ ಮಾಡೋದಕ್ಕೆ ಮರಿಬೇಡಿ.
ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ಇನ್ನೊಂದು ಹೊಸ ಅಡುಗೆ ವಿಡಿಯೋ ಜೊತೆಗೆ ಬರ್ತೀನಿ. ಬಾಯ್ ಬಾಯ್.